ಉಸಿರಾಟ ಸಮಸ್ಯೆಯಿಂದ ಈಗ gili ಸ್ಥಿತಿ ಈಗ ಗಂಭೀರವಾಗಿದೆ ಅಂದರೆ ಹೇಳ್ಬೋದು. ಹೌದು, gili ಸ್ಥಿತಿ ಈಗ ಸಂಪೂರ್ಣವಾಗಿ ಗಂಭೀರವಾಗಿದೆ ಅಂತೆ. ಸದ್ಯ ಇದಕ್ಕಾಗಿ ಈಗ ಬಿಗ್ ಬಾಸ್ನಲ್ಲಿ ಈಗ ಡಾಕ್ಟರ್ ಕೂಡ ಬಂದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹೌದು, ಗಿಲ್ಲಿಗೆ ಒಂದು ಟಾಸ್ಕ್ ಕೊಡಲಾಗಿತ್ತು. ಬಿಗ್ ಬಾಸ್ನಲ್ಲಿ ಒಂದು ವಿಲನ್ ಆಗಿರೋದ್ರಿಂದ ಬಿಗ್ ಬಾಸ್ ಈಗ ಒಂದು ಕಠಿಣವಾದ ಟಾಸ್ಕನ್ನು ಕೊಟ್ಟಿರ್ತಾರೆ. ಈ ಟಾಸ್ಕ್ ಮಾಡುವಂಥ ಸಂದರ್ಭದಲ್ಲಿ ಆತ ಸ್ವಿಮ್ಮಿಂಗ್ ಪೂಲ್ ಒಳಗೆ ನೀರಿನಲ್ಲಿ ಮುಳುಗ್ತಾನೆ. ಆಗ ನೀರಿನಲ್ಲಿ ಮುಳುಗಿದಂಥ ಸಂದರ್ಭದಲ್ಲಿ ಮತ್ತೆ ಆತ ಮೇಲೆ ಎದ್ದೇಳುವಂಥ ಸಂದರ್ಭದಲ್ಲಿ ಆತನಿಗೆ ಉಸಿರುಗಟ್ಟಿದ ಇದಾಗುತ್ತೆ. ಮತ್ತೆ ಮೇಲೆ ಬಂದು ಕೂಡ ಅವನಿಗೆ ಉಸಿರಾಡೋಕ್ಕೆ ಸಿಕ್ಕಾಪಟ್ಟೆ ಅವನಿಗೆ ತೊಂದರೆ ಆಗ್ತಾ ಇರುತ್ತೆ. ಇದೇ ಕಾರಣಕ್ಕಾಗಿ ಉಸಿರುಗಟ್ಟಿದ ವಾತಾವರಣ ಅವನಿಗೆ ಕ್ರಿಯೇಟ್ ಆಗಿ ಹೋಗುತ್ತೆ. ತಕ್ಷಣ ಅವನು ಉಸಿರುಗಟ್ಟಿದ ನನಗೆ ಉಸಿರಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ಕೇಳ್ಕೊಳ್ತಾನೆ. ಈ ಸಂದರ್ಭದಲ್ಲಿ ಆತನಿಗೆ ಬಿಗ್ ಬಾಸ್ನಲ್ಲಿ ವೈದ್ಯರ ಅವಶ್ಯಕತೆ ಎಂದು ಗೊತ್ತಾಗುತ್ತೆ. ತಕ್ಷಣ ವೈದ್ಯರು ಕೂಡ ನೋಡಿದ್ದಾರೆ, ಇಲ್ಲಿ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ತಕ್ಷಣ ಆತನಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲೇಬೇಕು ಅಂತ ಸಹ ಹೇಳಿದ್ದಾರೆ. ಈ ಮೂಲಕ ತಕ್ಷಣ ಆತನಿಗೆ ಗಿಲ್ಲಿನಿಗೆ ಬಹಳ ಮಟ್ಟಿಗೆ ಉಸಿರಾಟ ಸಮಸ್ಯೆಯಾಗಿ ಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ ಅಂತ ಮಾಹಿತಿ ಬರ್ತಾ ಇರುತ್ತದೆ. ಸದ್ಯಕ್ಕೆ ಈಗ ಬಿಗ್ ಬಾಸ್ ಮನೆಯಿಂದ ಈಗ ಆಸ್ಪತ್ರೆಗೆ ಈಗ ಶಿಫ್ಟ್ ಮಾಡಲಾಗಿದೆ ಅಂತ ಮಾಹಿತಿ ಬರ್ತದೆ. ಹಾಗಾದರೆ ಗಿಲ್ಲಿಗೆ ಏನಾಗಿದೆ ಎಂಬುದು ನೋಡಿ ಕಾದು ನೋಡಬೇಕಿದೆ. ಸದ್ಯ ನೀವು ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಂದ ಭೇಟಿಯಾಗೋಣಂತೆ. ಧನ್ಯವಾದ.